Hi hello friends, welcome back to Mr Mrs Lakshmi Arun vlogs. ಹೇಗಿದ್ದೀರಿ ಎಲ್ಲರೂ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇವತ್ತಂತೂ ತುಂಬಾ ಸ್ಪೆಷಲ್ ಡೇ ಅಂತ ಹೇಳ್ಬೋದು. ಇವತ್ತು Bheemana Amavasya. ಇದು ನಮ್ಮದು 7ನೇ ವರ್ಷದ Bheemana Amavasya. ನಾನು ಮದುವೆ ಆದಾಗಿಂದನೂ ನಮ್ಮ ಮನೆಯವ್ರಿಗೆ Bheemana Amavasya ಆಚರಣೆ ಮಾಡೋದು ನನಗೆ ತುಂಬಾ ಖುಷಿ ಕೊಡುತ್ತೆ. ಈ ವ್ರತ ಮಾಡೋದು ನನ್ನ ಮನಸ್ಸಿಗೆ ತುಂಬಾ ತೃಪ್ತಿ ಮತ್ತು ಸಂತೋಷ ಕೊಡುತ್ತೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಇನ್ನು ಮುಂಜಾನೆನೇ ಎದ್ದು ಬಾಗಿಲೆಲ್ಲ ಗುಡಿಸಿ ರಂಗೋಲಿ ಎಲ್ಲ ಹಾಕ್ಕೊಂಡೆ. As a default every year ಅಮ್ಮನೇ ಸ್ವೀಟ್ ಮಾಡೋದು Bheemana Amavasyಗೆ. ಚಿನ್ನುಗೆ ಜಾಮೂನ್ ಅಂದರೆ ತುಂಬ ಇಷ್ಟ. ಇನ್ನು ಉಪವಾಸ ಮುರಿಯೋವಾಗ ಏನಾದರೂ ಸಿಹಿ ತಿನ್ನಿಸ್ತೀವಲ್ಲ, ಸೊ ಅದಕ್ಕೆ ಜಾಮೂನ್ ಮಾಡ್ತಿದ್ರು. ಅದ್ರ ಘಮ ಅಂತೂ ಮನೆಯೆಲ್ಲ ಹರಡ್ಕೊಬಿಟ್ಟಿತ್ತು.
ಹಾಯ್ ಅಮ್ಮ. ಹಲೋ. இங்கே பாருங்க. ஹாய். பொண்ணா.
ಇನ್ನು ನಮ್ಮ ಮುದ್ದು ಪುಟಾಣಿ ಎದ್ಬಿಟ್ಟಿದ್ದ. ಅವನು ಎದ್ದೊಳಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟಿದ್ವಿ. ಅವನಿಗೆ ಸ್ನಾನ ಮಾಡಿಸ್ಬಿಟ್ಟು ಆಮೇಲೆ ನಾನು ರೆಡಿ ಆಗೋಣ, ನಾಷ್ಟ ಬೇರೆ ಮಾಡಬೇಕಿತ್ತಲ್ಲ, ಸೊ ಅದು ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡೆ. ನಮ್ಮ ಮುದ್ದು ಬಂಗಾರಿಗೆ ಸ್ನಾನ ಮಾಡಿಸಿ ಅಮ್ಮನ ಕೈಯಲ್ಲಿ ಕೊಟ್ಟೋದೆ. ದೊಡ್ಡವನಾಗ್ಬಿಟ್ಟಿದಾನಲ್ಲ, ಅವನೇ ಎಲ್ಲ ಕ್ಲೀನ್ ಮಾಡ್ಕೋಬೇಕಂತೆ. ಅಮ್ಮ ಇಯರ್ಸ್ ಕ್ಲೀನ್ ಮಾಡ್ತೀನಿ ಅಂತ ಹೇಳಿದ್ರೆ ಅವನು ರೆಡಿ ಮಾಡಿಕೊಟ್ರೆ ನಾನೇ ಕ್ಲೀನ್ ಮಾಡ್ಕೋತೀನಿ ಅಂತ ತಗೋತಾನೆ. ಸಖತ್ ಮುದ್ದು ಬಂಗಾರಿ ಅವನು. ಬೆಳಗ್ಗೆನೆ ಬೇಗ ಎದ್ದರೆ ಕೆಲಸಗಳೆಲ್ಲ ಮುಗ್ದೋಗ್ಬಿಡುತ್ತೆ. ತುಂಬ ಸ್ಲೋ ಆಗಿ ನಿಧಾನಕ್ಕೆ ಕೆಲಸ ಮಾಡ್ಕೋತಾ ಇದ್ದೆ. ಏನು ಹರಿಬರಿ ಇರಲಿಲ್ಲ, ಎಲ್ಲ ಕೆಲಸನೂ ಆಗಿತ್ತು ಅಲ್ವಾ, ಸೊ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಸಮಾಧಾನವಾಗಿ ಕೆಲಸ ಮಾಡ್ಕೋತಿದ್ದೆ. ಇವತ್ತು ಬ್ರೇಕ್ಫಾಸ್ಟ್ಗೆ PUDINA RICE ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೆ. ಮೊನ್ನೆ ಸಂತೆಗೆ ಹೋದಾಗ 2 ಕಟ್ಟು ಪುದೀನ ತೊಗೊಂಬಂದಿದ್ವಿ. ಸರಿ ಅದು ಹಾಳಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ಮೆನ್ಯೂ ಮಾಡಿಬಿಡೋಣ ಇವತ್ತು ಅಂತ ಅಂದ್ಕೊಂಡು PUDINA RICE ಮಾಡ್ತಾಯಿದ್ದೀನಿ.
ಇವತ್ತು ಮನೇಲಿ ವ್ರತ ಇದೆ ಅಲ್ವಾ, ಅದಕ್ಕೆ ಪುಟಾಣಿಗೂ ಎತ್ನಿಕ್ ವೇರ್ ಹಾಕೋಣ ಅಂತ ಹೇಳಿ ಅದನ್ನೇ ಅಮ್ಮಂಗೆ ಕೊಟ್ಬಿಟ್ಟು ಬಂದಿದ್ದೆ. ಯಪ್ಪ, ಅವನ್ನ ಹೋಗಿ ನೋಡಿದ ತಕ್ಷಣ ಎಷ್ಟು ಕ್ಯೂಟಾಗಿದ್ದ ಗೊತ್ತಾ, ಸಖತ್ ಮುದ್ದಾಗಿ ಕಾಣಿಸ್ತಿದ್ದ. ನನ್ನ ಕಣ್ಣೇ ಬೀಳುತ್ತೆ, ಟಚ್ ವುಡ್. ಸಖತ್ ಮುದ್ದು ಮುದ್ದಾಗಿದ್ದ, ನೋಡ್ಬಿಟ್ಟು ಸಖತ್ ಖುಷಿಯಾಗೋಯ್ತು. ನಾನು ಎಕ್ಸೈಟ್ ಆಗಿಬಿಟ್ಟಿದ್ದೆ. ಮಕ್ಕಳನ್ನ ರೆಡಿ ಮಾಡಿ ನೋಡೋದೇ ಒಂಥರ ಚಂದ ಅಲ್ವಾ. ಇನ್ನು PUDINA RICE ಮಾಡೋದಕ್ಕೆ ಮಸಾಲೆ ರುಬ್ಕೊಳ್ಳೋದಕ್ಕೆ ತಯಾರಿ ಮಾಡ್ಕೋತಿದ್ದೆ. ಇದಕ್ಕೆ ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, 3 ಟೊಮೆಟೊ, ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಸೋಂಪು ಮತ್ತು ಪುದೀನ ಹಾಕ್ಕೊಂಡು ಮಸಾಲೆ ರುಬ್ಬಿ ರೆಡಿ ಮಾಡಿಕೊಂಡ್ರೆ ಆಯಿತು. ಒಗ್ಗರಣೆಗೆ ಎಣ್ಣೆನೂ ಸಾಸಿವೆ, ಕಲ್ಲುವು ಮತ್ತು ಬಿರಿಯಾನಿ ಎಲೆ ಹಾಕಿ, ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ ಹಾಕಿ, ಸ್ವಲ್ಪ ಪುದೀನನ್ನು ಅರಿಶಿನ ಪುಡಿ ಹಾಕಿ ಹುರ್ಕೊಳ್ಳೋದು. ಇದಕ್ಕೆ ಜಸ್ಟು ಒಂದೇ ಒಂದು ಸ್ಪೂನು ಧನಿಯಾ ಪುಡಿ ಹಾಕ್ಕೊಂಡು ರುಬ್ಬಿರುವಂಥ ಮಸಾಲೆ ಹಾಕಿ ಸ್ವಲ್ಪ ಹೊತ್ತು ಬಾಡಿಸ್ಕೊಂಡು ಕಲ್ಲುಪ್ಪು ಹಾಕ್ಕೊಳ್ಬೇಕು ರುಚಿಗೆ ತಕ್ಕಷ್ಟು. ಬಟಾಣಿ ಹಾಕಿದರೆ ಅಂತೂ ಸಖತ್ ಟೇಸ್ಟಿಯಾಗಿರುತ್ತೆ. ಬಟಾಣಿ ಹಾಕಿ ಬಾಡಿಸ್ಕೊಂಡ್ಮೇಲೆ 2 ಗ್ಲಾಸ್ ಅಕ್ಕಿನ ನೆನೆಸ್ಕೊಂಡು ಇಟ್ಕೊಂಡಿದ್ದೆ. ಅದಕ್ಕೆ 4 ಗ್ಲಾಸ್ ನೀರು ಹುಯ್ಕೊಂಡು 1 ವಿಸಿಲ್ ಇಲ್ಲಾಂದರೆ 2 ವಿಸಿಲು, ನಿಮ್ಗೆ ಯಾವ ಅಕ್ಕಿ ತಗೊಳ್ತಿದ್ರೋ ಅದ್ರ ಮೇಲೆ ಸೊ ಕೂಗಿಸ್ಕೊಂಡ್ರೆ ಆಯಿತು. ಈ ರೀತಿಯಾಗಿರುವಂಥ ಸಖತ್ ಟೇಸ್ಟಿಯಾಗಿರೋ PUDINA RICE ರೆಡಿ ಆಗಿಬಿಡುತ್ತೆ. ಇನ್ನು ನಾನೇನೋ ಉಪವಾಸ, ಮನೆಯವ್ರನ್ನ ಉಪವಾಸ ಹಾಕೋಕ್ಕಾಗಲ್ಲ ಅಲ್ವಾ, ಅವ್ರಿಗೆ ಬ್ರೇಕ್ಫಾಸ್ಟ್ ಕೊಟ್ಬಿಟ್ಟು ಅವರು ಸ್ನಾನ ಎಲ್ಲ ಮಾಡ್ಕೊಂಡಿದ್ರು. ಸೊ ನಾನು ಸ್ನಾನಕ್ಕೆ ಹೋಗಿ ಬಂದ್ಬಿಡ್ತೀನಿ ಅಂತ ಹೇಳಿ ಸ್ನಾನ ಮಾಡ್ಕೊಂಡು ಬಂದಾಯಿತು. ನನ್ನ ಲುಕ್ಕು ಸೀರೆಯಲ್ಲಿ ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಾಗಿತ್ತಲ್ವ, ಸೊ ಅಮ್ಮನೂ ಸ್ನಾನ ಮಾಡ್ಕೊಂಡು ಬಂದಿದ್ದರು. ಅವರು ನನಗೆ ಪೂಜೆಗೆಲ್ಲ ಹೆಲ್ಪ್ ಮಾಡಿಕೊಡ್ತಾರೆ. ಅವರು ಆಗಾಗ ಕೂತ್ಕೊಂಡು ಏನೇನು ಮಾಡಬೇಕಂತ ಹೇಳ್ಕೊಡ್ತಾ ಇರ್ತಾರೆ. ಸೊ ನಾನು ನಿಧಾನಕ್ಕೆ ಎಲ್ಲನೂ ಮಾಡ್ಕೊತಾ ಇದ್ದೆ. ಸೀರೆ ಉಟ್ಕೊಂಡ್ರೆ ಅದನ್ನು ಕ್ಯಾರಿ ಮಾಡೋದೇ ಒಂದು ಸ್ವಲ್ಪ ಕಷ್ಟ. ಬೇರೆ ಬಟ್ಟೆ ಅಂತ ಹೇಳಿದ್ರೆ ಆರಾಮಾಗಿ ಪಟ ಪಟ ಅಂತ ಕೆಲಸ ಮಾಡ್ಕೋಬೋದು. ಬಟ್ ಸೀರೆಯಲ್ಲಿ ಇನ್ನೂ ಸ್ಲೋ ಆಗಿ ಕೆಲಸ ಮಾಡ್ಬೇಕು ಅಂದ್ಕೊಂಡ್ರೆ ಅದು ಇನ್ನೂ ಸ್ಲೋ ಆಗಿ ಕೆಲಸ ಆಗುತ್ತೆ.
ನಮ್ಮನೆ ಹತ್ರನೇ ಮಾವಿನ ಮರ ಇರೋದ್ರಿಂದ ಅಲ್ಲಿಂದ ಫ್ರೆಶ್ಶಾಗಿ ಕಿತ್ಕೊಂಡು ಬರೋವಂಥ ಮಾವಿನ ಎಲೆಯಲ್ಲಿ ತೋರಣ ಮಾಡೋದು ಒಂಥರ ಸಖತ್ತು ಸಂತೋಷ. ಇನ್ನು ಹೂಗಳು ಮಳೆ ಬಂದಾಗಿಂದ ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ. ಸೊ ಹೊರಗಡೆಯಿಂದ ಹೂ ತಂದಿದ್ದೆ. ಪೂಜೆಗೆ ವೆರೈಟಿಯಾಗಿರುವಂಥ ಹೂಗಳಿಡೋದು ಒಂಥರ ಸಖತ್ ಆನಂದ ಕೊಡುತ್ತೆ. ಪೂಜೆಗೆ ಬೇಕಾಗಿರೋ ವಸ್ತುಗಳನ್ನೆಲ್ಲ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ನಿಧಾನಕ್ಕೆ ಪೂಜೆ ಮಾಡ್ಕೊಳ್ಳೋಣ ಅಂದ್ಕೊಂಡು ಎಲ್ಲ ತಯಾರಿ ಮಾಡಿಕೊಂಡೆ. ಇನ್ನು ಪಾದ ಪೂಜೆಗೂ ಅಷ್ಟೇ ಫಸ್ಟೇ ಸಿದ್ಧ ಮಾಡ್ಕೊಂಬಿಟ್ಟು ಆಮೇಲೆ ಪೂಜೆಗೆ ನಮ್ಮ ಮನೆಯವ್ರನ್ನ ಕರೆದೆ. ಸೊ ಅದಾದಮೇಲೆ ಇಬ್ಬರು ಜೋಡಿಯಾಗಿ ಪೂಜೆ ಮಾಡ್ಕೊಂಡ್ವಿ. ಜ್ಯೋತಿರ್ಭೀಮೇಶ್ವರ ವ್ರತನ ಬರೀ ಮದುವೆ ಆಗಿರೋ ಹೆಣ್ಮಕ್ಳು ಮಾಡ್ಬೇಕನ್ನೋದೇನೂ ಇಲ್ಲ. ಮದುವೆ ಆಗದಿರೋ ಹೆಣ್ಮಕ್ಳು ಕೂಡ ಒಳ್ಳೆ ಗಂಡ ಸಿಗಲಿ ಅಂತ ಬೇಡ್ಕೊಂಡು ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಆ್ಯಕ್ಚುಲಿ ನಾನು ಮದುವೆ ಆಗೋಕ್ಕೆ ಮುಂಚೆಯಿಂದನೂ ಈ ವ್ರತನ ಮಾಡ್ತಿದ್ದೀನಿ. ಆ ದೇವ್ರ ದಯೆಯಿಂದ ನನಗೆ ಒಳ್ಳೆ ಗಂಡನೇ ಕೊಟ್ಟಿದ್ದಾರೆ. ಸೊ ಅದಕ್ಕೆ thanks ಹೇಳಬೇಕು ದೇವ್ರಿಗೆ. ಇನ್ನು ಜ್ಯೋತಿರ್ಭೀಮೇಶ್ವರ ವ್ರತ ಮಾಡೋ ವಿಧಿವಿಧಾನ ಅಂತೂ ತುಂಬಾ ಸಿಂಪಲ್ಲಾಗೇ ಇರುತ್ತೆ. ಸೊ ಎರಡು ದೀಪದ ಕಂಬಗಳನ್ನ ಶಿವ ಪಾರ್ವತಿ ಅಂತ ನೆನೆಸ್ಕೊಂಡು ಸೊ ಅದನ್ನು ಪೂಜೆ ಮಾಡೋದು. ಮೊದಲಿಗೆ ತಟ್ಟೆಯಲ್ಲಿ ಸ್ವಲ್ಪ ಅಕ್ಕಿ ಇಟ್ಟು ಅದರ ಮೇಲೆ ಹೋಮ್ ಅಂತ ಬರೆದು ಎರಡು ದೀಪದ ಕಂಬಗಳನ್ನ ಸ್ಥಾಪನೆ ಮಾಡಿ ಆ ದೀಪನ ಹಚ್ಚಿ ಸೊ ವೀಳ್ಯದೆಲೆ ಮತ್ತು ಅಡಿಕೆ ಇಟ್ಟು ಅದ್ರ ಮೇಲೆ ಅರ್ಶಿಣದ ಉಂಡೆಗಳನ್ನ ಮಾಡಿ ಅದನ್ನು ಶಿವ ಪಾರ್ವತಿ ಅಂತ ಅಂದ್ಕೊಂಡು ಆವಾಹನೆ ಮಾಡಿಕೊಂಡು ಅರ್ಶಿಣ ಕುಂಕುಮ ಮತ್ತು ಹೂವು ಇಟ್ಟು ಪೂಜೆ ಮಾಡಿ ಅರ್ಶಿಣ ಕೊಂಬನ್ನು ಕಟ್ಟಿ ತಾಳಿ ಥರ ಮಾಡಿ ಮುಟ್ಸಿ ಕಟ್ಟಬೇಕು. ತಾಳಿ ಕಟ್ಟಿಸಿದ ಮೇಲೆ ಅಕ್ಷತೆ ಎಲ್ಲ ಹಾಕಿ ನಾವು ಸಂಕಲ್ಪ ಮಾಡಿಕೊಂಡು ಹೂವಿನ ಅರ್ಚನೆ, ಅರ್ಶಿಣ ಕುಂಕುಮದ ಅರ್ಚನೆ ಮಾಡಬೇಕು. 5 ಥರ ಇಲ್ಲಾಂದರೆ 3 ಥರದ್ದು ಹಣ್ಣಿಟ್ಟು ಕಾಯಿ ಒಡೆದು ಪೂಜೆ ಮಾಡಿದರೆ ಜ್ಯೋತಿರ್ಭೀಮೇಶ್ವರ ವ್ರತ ಕಂಪ್ಲೀಟ್ ಆಗುತ್ತೆ. ಸೊ ಇದು ಮಾಡೋವಾಗ ಕೈಗೆ ಕಂಕಣ ಕಟ್ಕೋಬೇಕು. ಅಂದರೆ ಸಾವಂತಿಗೆ ಹೂವು ಇರುತ್ತಲ್ಲ, ಆ ಹೂವೊಂದು ಅರ್ಶಿಣ ದಾರ ಮಾಡಿಕೊಂಡು 5 ಎಳೆ ಇಲ್ಲಾಂದರೆ 9 ಎಳೆ 11 ಎಳೆ ಮಾಡ್ಕೋತಾರೆ. ಸೊ ಈ ರೀತಿ ನಾನು 9 ಎಳೆ ಮಾಡ್ಕೊತೀನಿ. ಸೊ ಮಾಡಿಕೊಂಡು ಇದನ್ನು ಕೈಗೆ ಕಟ್ಕೊಂಡು ಮದುವೆ ಆಗದಿರೋರು ಪೂಜೆ ಮಾಡ್ಕೊಳ್ತಾರೆ. ಸೊ ಮದುವೆ ಆಗದಿರೋರು ಬಂದು ತಾಯಿ ಹತ್ರ ಕಟ್ಟಿಸ್ಕೊಳ್ತಾರೆ. ಮದುವೆ ಆದವರು ಗಂಡನ ಹತ್ರ ಪಾದ ಪೂಜೆ ಮಾಡೋವಾಗ ಕಟ್ಟಿಸ್ಕೊಳ್ಬೇಕು. ಇನ್ನು ಪಾದ ಪೂಜೆ ಮಾಡೋದು ವಿಧಿವಿಧಾನ ಅಂದರೆ ಗಂಡ ಹೆಂಡತಿ ಇಬ್ರು ಶುಭ್ರವಾಗಿರುವಂಥ ವಸ್ತ್ರಗಳನ್ನ ಧರಿಸ್ಬೇಕು ಅಂತ ಹೇಳ್ತಾರೆ. ಆದಷ್ಟು ಸೀರೆ ಮತ್ತು ಪಂಚೆ ಶರ್ಟ್ ಹಾಕ್ಕೊಂಡ್ರೆ ಅದೊಂಥರ ಒಳ್ಳೆ ಬ್ಲೆಸ್ಡ್ ಫೀಲಿಂಗ್ ಕೊಡುತ್ತೆ. ಸೊ ಅವ್ರನ್ನ ಚೇರ್ ಮೇಲೆ ಕೂರಿಸಿ ಅವ್ರಿಗೆ ಪಾದ ಪೂಜೆ ಮಾಡೋದು. ಸೊ ಪಾದ ಪೂಜೆ ಮಾಡಿದಾಗ ಅರಿಶಿನ ಕುಂಕುಮ ಮತ್ತು ಹೂ ಇಟ್ಟು ಧೂಪ ಮತ್ತು ದೀಪದಿಂದ ಆರತಿ ಮಾಡಿ ಗಂಡನ ನೆತ್ತಿಗೆ ತಿಲಕ ಇಟ್ಟು ಅವ್ರ ಕೈಯಿಂದ ನಾವು ಕಂಕಣ ಕಟ್ಟಿಸ್ಕೊಂಡು ನಮ್ಮ ಕೈಯಿಂದ ಅವ್ರ ಕೈಗೆ ಕಂಕಣ ಕಟ್ಟಿ ಅವ್ರ ಹತ್ರದಿಂದ ಆಶೀರ್ವಾದ ತಗೊಳ್ಬೇಕು. ಮತ್ತು ಇನ್ನು ನಾವು ಉಪವಾಸ ಮಾಡಿರ್ತೀವಲ್ಲ, ಏನು ಸಿಹಿ ನೈವೇದ್ಯಕ್ಕೆ ಇಟ್ಟಿರ್ತೀವೋ ಅದನ್ನು ಅವ್ರ ಕೈಯಿಂದ ನಾವು ಸ್ವೀಕಾರ ಮಾಡಬೇಕು. ಮತ್ತು ಅವ್ರಿಗೆ ಕೂಡ ಸಿಹಿ ತಿನ್ನಿಸಿದ್ರೆ ಆಯಿತು, ಪಾದ ಪೂಜೆ ಸಮಾಪ್ತಿ ಆಗುತ್ತೆ. ಇನ್ನು ಸಂಜೆ ನಾವು ಅಲ್ಗಾಡ್ಸೋವಾಗ ಕೆಂಪಾರತಿ ಮಾಡಿ ದೇವರಿಗೆ ನೈವೇದ್ಯಕ್ಕಿಟ್ಟು ಮತ್ತೆ ಅಲ್ಗಾಡಿಸಿ ಈ ರೀತಿಯಾಗಿ ಈ ವ್ರತನ ಕಂಪ್ಲೀಟ್ ಮಾಡಬೇಕು. ಈ ಸರ್ತಿ ಜ್ಯೋತಿರ್ಭೀಮೇಶ್ವರ ವ್ರತಕ್ಕೆ ನಮ್ಮ ಪುಟಾಣಿ ಕೂಡ ಆ್ಯಡಪ್ ಆಗಿದ್ದ. ಅವನಿಗೆ ಆರತಿ ಮಾಡಬೇಕಾದ್ರೆ ಎಷ್ಟು ಕ್ಯೂಟಾಗಿ ಕೂತ್ಕೊಂಡಿದ್ದ. ಸೊ ನಮ್ಮ ಮನೆಯವ್ರಿಗೆ ತಿನ್ಸೋವಾಗ ಅವನು ಆ ಮಾಡಿದ್ನಲ್ಲ, ಅವನಿಗೂ ತಿನ್ಸಿದ್ದಾಯಿತು. ಗಂಡನ ಆಯಸ್ಸು ಮತ್ತು ಯಶಸ್ಸಿಗೋಸ್ಕರ ಈ ವ್ರತ ಮಾಡ್ತೀವಿ. ಮತ್ತು ಮನೇಲಿ ಗಂಡು ಮಕ್ಕಳಿದ್ರೆ ಅವ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಬಯಸಿ ಈ ಪೂಜೆನ ಮಾಡೋದು ತುಂಬಾ ಒಳ್ಳೆಯದು. ನಮ್ಮ ಭಾರತೀಯ ಸಂಸ್ಕೃತಿನೇ ಒಂಥರ ತುಂಬಾ ಚೆಂದ. ಈ ರೀತಿಯಾಗಿರುವಂಥ ಪೂಜೆ ಮತ್ತು ವ್ರತಗಳಿಂದ ಮನೆ ಮನಸ್ಸು ಎಲ್ಲ ಶಾಂತಿಯಾಗಿರುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೇಲಿ ಜ್ಯೋತಿರ್ಭೀಮೇಶ್ವರ ವ್ರತ ಯಾವ ರೀತಿ ಆಚರಣೆ ಮಾಡ್ತೀವಿ ಅನ್ನೋದನ್ನು. ಈ ವ್ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ಬಯಸ್ತಿದ್ದೀನಿ. ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Will catch you next vlog.